ಕಾಡಾನೆ ಹಾವಳಿಗೆ ತತ್ತರಿಸಿ ತಾನೇ ಬೆಳೆಸಿದ ಗಿಡವನ್ನು ಕತ್ತರಿಸಿದ ರೈತ. ಮಲೆನಾಡು ಭಾಗದಲ್ಲಿ ಮುಂದುವರೆದ ಕಾಡಾನೆ ಹಾವಳಿ. ಕಾಡಾನೆ ಹಾವಳಿಗೆ ತತ್ತರಿಸಿದ ರೈತನೋರ್ವ ತಾನೇ ಬೆಳೆದು ಪೋಷಿಸಿದ ಗಿಡಗಳನ್ನು ಕತ್ತರಿಸಿದ ಘಟನೆಯೊಂದು ಬೆಳಕಿಗೆ ಬಂದಿದೆ. ಅರೇಹಳ್ಳಿ ಹೋಬಳಿಯ ಸುತ್ತಮುತ್ತಲಿನಲ್ಲಿ ಕಳೆದ ತಿಂಗಳಿನಿಂದ ಬೀಡು ಬಿಟ್ಟಿರುವ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ಕಳೆದ ರಾತ್ರಿ ಹೊಸಮನೆ ಗ್ರಾಮದ ಪ್ರಸನ್ನಕುಮಾರ್ ಎಂಬುವವರ ಮನೆಗೆ ದಾಳಿ ನಡೆಸಿ ಮನೆಯ ಮೇಲಿನ ಶೀಟ್ನ್ನು ಎಳೆದು ಹಾಕಿ ಹಾನಿ ಮಾಡಿದೆ ಹಾಗೂ ಲಿಂಗಾಪುರ ಗ್ರಾಮದ ಚಂದ್ರವತಿ, ಜಾನಕಿ ಮತ್ತು ಸಂತೋಷ್ ಶೆಟ್ಟಿ ಎಂಬುವವರ ಜಮೀನಿನಲ್ಲಿ ಹಲವು ವರ್ಷಗಳಿಂದ ಬೆಳೆದು ಪೋಷಿಸಿದ ಬಾಳೆ, ಅಡಿಕೆ, ಕಾಫಿ ಸೇರಿದಂತೆ ಇನ್ನಿತರ ಮರಗಿಡಗಳನ್ನು ಹಾನಿ ಮಾಡಿದೆ. ನಾಲ್ಕೈದು ವರ್ಷಗಳಿಂದ ಜಮೀನಿಗೆ ಪ್ರವೇಶಿಸಿ ಬೆಳೆ ಹಾನಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇನ್ನಿತರ ಗಿಡಗಳನ್ನು ಉಳಿಸಿಕೊಳ್ಳಲು ಸುಮಾರು ಎರಡು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಎಲ್ಲಾ ಬಾಳೆ ಗಿಡಗಳನ್ನು ಸಂತೋಷ್ ಶೆಟ್ಟಿ ಎಂಬುವವರು ಕಡಿದು ಹಾಕಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಸಣ್ಣ ಪ್ರಮಾಣದ ಕೃಷಿಕರಾದ ನಾವು ಮಿಶ್ರ ಬೆಳೆಗಳಾದ ಅಡಿಕೆ, ಕಾಫಿ ಇವುಗಳ ನಡುವೆ ಬಾಳೆ ಗಿಡಗಳನ್ನು ಬೆಳೆಸಿದ್ದು ಆಹಾರ ಅರಸುತ್ತಾ ಬರುವ ಕಾಡಾನೆಗಳು ಬಾಳೆ ದಿಂಡನ್ನು ಯಥೇಚ್ಛವಾಗಿ ಸೇವಿಸುವುದರಿಂದ ಇನ್ನಿತರ ಗಿಡಗಳನ್ನು ಸಹ ಹಾನಿ ಮಾಡುತ್ತದೆ. ಆದ್ದರಿಂದ ನಮ್ಮ ಜಮೀನಲ್ಲಿ ಬೆಳೆದಿದ್ದ ಎಲ್ಲಾ ಬಾಳೆ ಗಿಡಗಳನ್ನು ಬೇರೆ ದಾರಿ ಇಲ್ಲದೆ ಕಡಿದು ಹಾಕುತ್ತಿದ್ದೇನೆ. ಸರ್ಕಾರ ಇದರ ಬಗ್ಗೆ ಗಮನಹರಿಸಿ ಕಾಡಾನೆಗಳಿಂದ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದರು.
ಉಳಿಬೇಕಂದ್ರೆ ಬಾಳೆ ಒಂದು ನಮ್ಮ ತೋಟದಲ್ಲಿ ಬರಲ್ಲ, ನಮ್ಮ ತೋಟದಲ್ಲಿ ಬಾಳೆ ಇದ್ದಿದ್ದನ್ನೆಲ್ಲ ಕಡ್ದು ಹಾಕ್ತೇನೆ. ಯಾಕಂದ್ರೆ ನಿನ್ನೆ ಮೊನ್ನೆ ಒಂದು ನಾಲ್ಕೈದು ಆನೆ ಬಂದು ಎಲ್ಲ ಹಾಳು ಮಾಡಿದ್ದಾವೆ. ಬಾಳೆ ಇದ್ರೆ ತೋಟ ಉಳಿಯುವುದಿಲ್ಲ. ಮತ್ತೆ ಅಡಿಕೆ ಕೂಡ ಸುಮಾರು ಒಂದು ಮುರಿದ ಹಾಕಿದೆ, ಅದು ನಾಲ್ಕೈದು ಆನೆ ಅಡಿಕೆ ಎಲ್ಲ ಹಾಳು ಮಾಡಿದೆ. ಸುಮಾರು ಇದೆಲ್ಲ ಇರುತ್ತೆ, ದಿನಾ ಬರುತ್ತೆ. ಮೊದಲ ಸಲ ಬಂದಾಗ ನನ್ನ ಮೋಟ್ರು ಪೈಪು ಎಲ್ಲ ಹಾಳು ಮಾಡಿದೆ. ಕೆರೆಯಲ್ಲಿದ್ದ ಮೋಟ್ರು ಎತ್ತಕ್ಕಾಗ್ತಾ ಇಲ್ಲ, ಡ್ಯಾಮೇಜ್ ಆಗಿದೆ. ಕೂತ್ಕೊಂಡಿದೆಯೇನು ನೋಡ್ಬೇಕು. ಕಷ್ಟ ಅಂದ್ರೆ ಭಾರಿ ಕಷ್ಟ ಇದೆ. ಆನೆ ದೆಸೆ, ಆನೆ ದೆಸೆಯಿಂದ ಈ ಸರ್ಕಾರ ಆನೆಗೆ ಸರಿಯಾದ ಒಂದು ಸವಲತ್ತು ಮಾಡಿಕೊಟ್ರೆ ನಮ್ಗೇನು ರೈತರಿಗೆ ತೊಂದರೆ ಆಗುದಿಲ್ಲ. ಈಗ ನೋಡಿ, ಕಾಫಿಯಲ್ಲಿ ಬೆಳೆ ಬೆಳೆ ನೀರು ಹೊಡಿಲಿಕ್ಕೆ ಹೆದರಿಕೆ, ಕರೆಂಟ್ ಒಂದು ಕರೆಂಟ್ ಸಮಸ್ಯೆ, ಅದರ ಮಧ್ಯೆ ಈ ಆನೆ ಗಲಾಟೆ ಹೇಗೆ ಅಲ್ವಾ? ಹೇಗಿದೆ ಇಂಥ ಒಂಬಳೆ ಬಿಡುವಂತ ಅಡಿಕೆಗಳನ್ನೆಲ್ಲ ಮುರಿದು ಹಾಕಿದ್ರೆ ಹೇಗೆ? ನನ್ನ ಸಾಮಾನ್ಯ ಒಂದು ನೂರು ಅಡಿಕೆ, ಈಗ ಒಂದು ನಾ ಎರಡು ಮೂರು ವರ್ಷದಿಂದ ನೂರು ಅಡಿಕೆ ಹೋಯ್ತು. ನನಗೆ ಒಂದು ಪರಿಹಾರ, ನಾನು ಪರಿಹಾರ ಹಾಕೂ ಇಲ್ಲ, ಈ ಸರ್ಕಾರ ನಮ್ಮ ಹತ್ರ ಬಂದು ಇಲ್ಲ, ನಾವೇ ಅವ್ರ ಹತ್ರ ಹೋಗಿ ಗೋಗರ್ಬೇಕಷ್ಟೆ. ರೈತರಿಗೆ ಎಂತ ಮಾಡ್ತಾರೆ ಇವರು? ಇದಾಗೋಯ್ತು, ಇರೋದಕ್ಕಾದ್ರೂ ಒಂದು ಸ್ವಲ್ಪ ಸವಲತ್ತು ಮಾಡಿಕೊಟ್ರೆ ಒಳ್ಳೇದು.
ನೆತ್ತ ಶೂಟಿಂಗ್ ಸ್ವಲ್ಪ ದೆಪ್ಪಗೆ.
ನಿನ್ನೆ ರಾತ್ರಿ ಒಂದು ಮೂರುವರೆ ಸಮಯದಲ್ಲಿ ಒಂದು ಒಂಟಿ ಕಾಡಾನೆ ಇಲ್ಲಿ ಮನೆ ಹಿಂದೆ ತೋಟದಲ್ಲೆಲ್ಲ ಹಾಳು ಮಾಡ್ಕೊಂಡು ಬಂತು. ಸುಮಾರು ಬಾಳೆಗಳನ್ನು ಹಾಗೇನೆ ಸುಮಾರು ಒಂದು ಹತ್ತು ಹದಿನೈದು ಕಾಫಿ ಗಿಡಗಳನ್ನು ಹಾಳು ಮಾಡಿದೆ. ಅದ್ರ ಜೊತೆಗೆ ಅದು ಬಂದ್ಬಿಟ್ಟು ಮನೆಯಲ್ಲಿ ಏನಾದರೂ ತಿನ್ನಕ್ಕಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮನೆಯಲ್ಲಿ ಹುಡ್ಕಾಡಿದೆ. ಇಲ್ಲಿ ಏನೋ ಭತ್ತ ಗಿತ್ತ ಇಟ್ಟಿದ್ದೀವಿ ಅಂತೇಳಿ ಹುಡ್ಕಾಡಿದೆ. ಆಮೇಲೆ ಏನು ಸಿಗ್ದಲೇ ಇದ್ದಾಗ ಎರಡು ಸೀಟು ಹತ್ತು ಶೀಟ್ಗಳನ್ನ ಎರಡನ್ನ ಹೊಡೆದಾಕಿದೆ. ಭತ್ತಗಳನ್ನ ಆ ಕಡೆ ಇಟ್ಟಿದ್ದು, ಆ ಭತ್ತಗಳನ್ನ ಹುಡ್ಕೋದಕ್ಕೆ ಅಂತೇಳಿ ಸೀಟ್ ಹೊಡೆದಾಕ್ಬಿಟ್ಟು ನಾವು ಹೊರಗಡೆಯಿಂದ ಆಚೆ ಬಂದು ಮತ್ತೆ ತೋಟದೊಳಗಡೆನೆ ಈ ಕಡೆ ವಾಪಸ್ ಹೋಗ್ಬಿಡ್ತು. ಆಮೇಲೆ ಬೆಳಿಗ್ಗೆ ಮೂರುವರೆ ಆಗಿರೋದ್ರಿಂದ ಬೆಳಿಗ್ಗೆ ಫೋನ್ ಮಾಡಿದ್ರು ಫಾರೆಸ್ಟ್ ಅವರಿಗೆ.